ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು two thousand twenty four R C B ತಂಡ ಸುಮ್ಮ ಸುಮ್ಮನೆ ಬಲಿಷ್ಠವಾಗಿದೆ. ಆಲ್ರೌಂಡರ್ಸ್ ಆಗಿರ್ಬೋದು, ಬೌಲರ್ಸ್ಗಳಾಗಿರ್ಬೋದು ಮತ್ತು ಬ್ಯಾಟರ್ಸ್ಗಳಾಗಿರ್ಬೋದು ತುಂಬಿ ತುಳುಕ್ತಾರೆ RCB ತಂಡ ಅಂತ ಹೇಳಬೇಕು. ಇದ್ರ ಬಗ್ಗೆ ಬೇರೆ ಆಟಗಾರರು ನೋಡ್ತು ಅಂತಂದರೆ, ಬೇರೆ ಟೀಮ್ ನೋಡ್ತು ಅಂತಂದರೆ ಭಯ ಪಡ್ಕೋತಾರೆ RCB ತಂಡದ ಬ್ಯಾಟಿಂಗ್ ಲೈನಪ್ ನೋಡ್ತು ಅಂದರೆ ಅಂತ ಹೇಳಬೇಕು. ಯಾರ್ಯಾರು ಯಾವ ಕ್ರಮಾಂಕದಲ್ಲಿ ಬರ್ಬೋದು, ಯಾರ್ಯಾರು ಬ್ಯಾಟಿಂಗ್ ಲೈನಪ್ಪಲ್ಲಿ ಇರ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆಗಿ ಗುರು, ಸಬ್ಸ್ಕ್ರೈಬ್ ಅನ್ನೋದು ಫ್ರೀ, ಕೆಳಗಡೆ ಕಾಣಿಸಿದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ವೀಡಿಯೋ ಇಷ್ಟ ಆಯಿತು ಅಂದರೆ ಮಾತ್ರ ವೀಡಿಯೋಗೊಂದು ಲೈಕ್ ಮಾಡಿ ಅಂತ ಗುರು. ನಮ್ಮ RCB ತಂಡದ ಬ್ಯಾಟಿಂಗ್ ಲೈನಪ್ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಈ ವರ್ಷ ಮಾತಾಡೋಂಗಿಲ್ಲ ಅಂತ ಹೇಳಬೇಕು. ಎಲ್ಲ ಆಟಗಾರರು ಕೂಡ ಅದು ಕೂಡ ಬೆಂಕಿ ಫಾರ್ಮ್ ಇದೆ ಅಂತ ಹೇಳಬೇಕು. ಒಂದು ಇಬ್ರಾಳ್ ಬಿಡ್ತು ಅಂತಂದರೆ ಬೆಂಕಿ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಅವರು ಕೂಡ ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಫಾರ್ಮಿಗೆ ಬರಲೂಬೋದು ಅಂತ ಹೇಳ್ತೀನಿ ಗುರು. ಯಾರಪ್ಪ ಅಂತ ನೋಡ್ತಾ ಇರ್ಬೋದು. ಮೊದಲಾಗಿ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ತಾ ಇರಬೇಕು. ಎರಡನೇದಾಗಿ ನಮ್ಮ ಫ್ಲಾಪ್ ಡುಪ್ಲೆಸಿ ಮತ್ತು ರಜತ್ ಪಾಟೀದಾರ್ ಅಷ್ಟೊಂದು ಫಾರ್ಮಲ್ಲಿ ಕಂಡು ಬರ್ತಾ ಇಲ್ಲ. ಇನ್ನು ಅವರು ಯಾವಾಗ ಫಾರ್ಮಿಗೆ ಬರ್ತಾರೆ ಅಂತ ಕಾದು ನೋಡಬೇಕು, I P L ಆಡಬೇಕು. ಮತ್ತು ನಮ್ಮ ಮ್ಯಾಕ್ಸ್ವೆಲ್ ಬೆಂಕಿ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಒಡೆಯಲ್ಲೇ ಟಿ ಟ್ವೆಂಟಿ ಆಟ ಆಡ್ತಾರೆ ಮ್ಯಾಕ್ಸ್ವೆಲ್ ಅವರು, ಇನ್ನು ಟಿ ಟ್ವೆಂಟಿಲಿ ಬಿಡ್ತಾರ ಗುರು. ಆನಂತರ ಕ್ಯಾಮರೂನ್ ಗ್ರೀನ್ ಬರ್ತಾರೆ ಅಂತ ಹೇಳಬೇಕು. ಇವರು ಬತ್ತಿದ್ದಂಗೆ ಸಿಕ್ಸ್ ಫೋರ್ಗಳು ಸಿಡ್ತಾರೆ ಅಂತ ಹೇಳ್ಬೇಕು. ಮತ್ತು ದಿನೇಶ್ ಕಾರ್ತಿಕ್ ಅಷ್ಟೊಂದು ಫಾರ್ಮಲ್ಲಿ ಕಂಡು ಬರಲಿಲ್ಲ ಹೋದ ವರ್ಷ. ಆದ್ರೆ ಈಗ ಬೇಗ ಪ್ರಾಕ್ಟೀಸ್ ಕೂಡ ಶುರು ಮಾಡ್ಕೊಂಡ್ರೆ ಯಾವ ರೀತಿ ಆಡ್ತಾರೆ ಅಂತ ಕಾದು ನೋಡಬೇಕು. ಮತ್ತು ಇವರೇ ಅಂತಲ್ಲ ಗುರು, ಇನ್ನೂ ಕೂಡ ಇದ್ದಾರೆ, ಲೋಮ್ರೆ ಇದ್ದಾರೆ ಮತ್ತು ಅನುಜ್ ರಾವತ್, will Jacks ಇದ್ದಾರೆ ಅಂತ ಹೇಳಬೇಕು. ಬೆಂಕಿ ಬ್ಯಾಟ್ಸಿಂಗ್ ಲೈನ್ ಅಪ್ ಇದೆ ನಮ್ಮ RCB ತಂಡದ್ದು ಅಂತ ಹೇಳಬೇಕು. ಮತ್ತು will Jacks ಕೂಡ ಆಲ್ರೌಂಡರ್ ಅಂತ ಹೇಳಬೇಕು. ಅವರು ಕೂಡ ಬೌಲಿಂಗು ಮಾಡ್ತಾರೆ ಮತ್ತು ಬ್ಯಾಟಿಂಗು ಆಡ್ತಾರೆ ಅಂತ ಹೇಳಬೇಕು. ಯಾರೋ ಚೆನ್ನಾಗಿ ಆಟ ಆಡಲ್ಲ ಫಾರಿನ್ ಪ್ಲೇಯರ್ ಅಂತಾರೆ ಅಥವಾ ಸಬ್ಸ್ಟಿಟ್ಯೂಷನ್ ಮುಖಾಂತರ ಚೇಂಜ್ ಮಾಡ್ಕೋಬೋದು will Jacks ಅಂತ ಹೇಳ್ತೀನಿ ಗುರು. ಇನ್ನು ಅಷ್ಟೊಂದು ಬ್ಯಾಟಿಂಗ್ ಲೈನಪ್ ಇದೆ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಇನ್ನು ಅಷ್ಟೇ RCB ತಂಡದ ಬ್ಯಾಟಿಂಗ್ ಲೈನಪ್ ಇರೋದು ಮತ್ತು ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಅಷ್ಟೇ ಅಂತ ಹೇಳಬೇಕು ನಮ್ಮ RCB ತಂಡದ್ದು. ಇದ್ರ ಬಗ್ಗೆ ನೀವೇನಾದ್ರೂ ಕಾಣಿಸೋ ಕಮೆಂಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ವಿಡಿಯೋ ಒಂದು ಲೈಕ್ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರಕಾರ ಈ ವರ್ಷ ಯಾವ ತಂಡ ಕಪ್ ಹೊಡಿಬೋದು, ಯಾವ ಫ್ರಾಂಚೈಸಿ ಕಪ್ ಹೊಡಿಬೋದು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಅಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸಿ ಒಂದು ಟಾಟಾ ಬಾಯ್ ಬಾಯ್ ಗುರು. ನೀವೇನಂತೀರ ಕಾಣಿಸೋ ಕಮೆಂಟ್ ಮಾಡಿ ಗುರು.